ಮುಗಿದು ಒತ್ತಾಯ ಮಾಡ್ತೀವಿ ಇವತ್ತು ಗಡಿ ಭಾಗದಲ್ಲಿ ಶ್ರೀನಿವಾಸಪುರ ಮತ್ತು ಗುಡಬಾಗ ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆ ಜನತೆ ಬಹುಶಃ ನಿಮ್ಮ ಭೂಪುಳದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ ನಾವು ಕರ್ನಾಟಕ ರಾಜ್ಯದ ಭೂಕುಳ ಇಲ್ಲ ಅಂತ ಕಾಣಿಸುತ್ತೆ ನಿಮ್ಗೆ ಅಷ್ಟು ತಾಸಾರ ಮನೋಭಾವ ನಮ್ಮ ಬಗ್ಗೆ ತೋರಿಸ್ತಾ ಇದ್ದೀರಿ ಇವತ್ತು ನಾವು ಬದುಕಲಿಕ್ಕೆ ಎರಡು ಬೆಳೆ ಇದೆ ನಮ್ಮ ಒಂದು ಮ್ಯಾಂಗೋ ಒಂದು ಟೊಮೊಟೊ ಇವತ್ತು ನಾವು ಮಣ್ಣಾಪುರದಲ್ಲಿ ಅಥವಾ ಮುತ್ತುಟ್ಟಲ್ಲಿ ನಮ್ಮ ಹೆಂಡತಿ ಮಕ್ಕಳ ಒಂದು ಒಡವೆನ ಹಡ ಇಟ್ಟು ಇವಾಗ ನಮ್ಮ ಮ್ಯಾಂಗೋ ಬೆಳಿತ ಟೊಮೊಟೊ ಬೆಳಿತೀವಿ ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನೀವು ಆರ್ ಸಿ ಬಿ ನಿಮ್ ಕಣ್ಣು ಕಾಣಿಸುತ್ತೆ ಇನ್ನೊಂದು ಕಾಣಿಸುತ್ತೆ ಇವತ್ತು ಪಕ್ಕದ ರೈತ ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ನಿಮ್ಮ ಶೋಕಿಗೋಸ್ಕರ ಒಂದ್ ಒಂದು ಮಾದೇಶ್ ಪುರ ಮಾಡ್ತೀರಿ ಇನ್ನೊಂದು ನಂದಿ ಬೆಟ್ಟದಲ್ಲಿ ಮಾಡ್ತೀರಿ ಬೆಟ್ಟ ಕಾಣಿಸ್ತಾ ರೈತ ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ಒಂದು ತಿಂಗಳಿಂದ ಸತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊಂತ ಇದೀವಿ ನಮ್ಗೆ ತಿನ್ಲಿಕ್ಕೆ ಅನ್ನ ಕೊಡಿ ಕುಡ್ಲಿಕ್ಕೆ ನೀರ್ ಕೊಡಿ ಇವತ್ತು ನಮ್ಗೆ ಮಾವು ಬಮಲ ಕೊಡಿ ಅಂತ ಕೇಳ್ಕೊ ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ದಯವಿಟ್ಟು ನಾಳೆ ನೀವು ಏನಕ್ಕೋಸ್ಕರ ಯಾವ ಒಂದು ಪುಶಾತ್ಕೋಸ್ ನೀವು ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾದ್ರೂ ನಮ್ಮ ರೈತರಿಗೆ ಗಮನ ಇದ್ದರೆ ನಾವು ಮುಂದಿನ ದಿವಸದಲ್ಲಿ ಏನು ಹೋರಾಟ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತ ತೋರಿಸಬೇಕಾಗುತ್ತೆ ಇದು ತಮಗೆ ಮನವಿ ಎಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ದಯವಿಟ್ಟು ನಮ್ಮನ್ನ ಕೆಣಕಕ್ಕೆ ಬರಬೇಡಿ ಯಾಕಂದ್ರೆ ನಾವು ಕೂಡ ನಿಮ್ಮ ಭೂಕುಟದಲ್ಲಿ ಇದೀವಿ ನಾವೇನು ಯಾರಪ್ಪ ಸತ್ಕೊಂಡು ನಾವು ಕೇಳ್ತಾ ಇಲ್ಲ ನಮ್ ಬರ್ಬೇಕಾದ ಹಕ್ಕನ್ನು ನಾವು ಕೇಳ್ತಾ ಇದೀವಿ ಇವತ್ತು ನಮ್ಮ ಹೆಂಡತಿ ಮಕ್ಕಳು ಬೀದಿ ಬರ್ತಕ್ಕಂತ ಸಮಯ ಬಂದಿದೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತತ್ಕ್ಷಣನಾಗಿ ನೀವು ಇದಕ್ಕೆ ಸ್ಪಂದಿಸ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಇದು ಹೋರಾಟವನ್ನ ಕೈಗೊಳ್ಬೇಕಾಗುತ್ತೆ ನಾವು ಇಡೀ ರೈತ ಜನಾಂಗ್ರು ಹೆಂಡತಿ ಮಕ್ಕಳ ಸಮೇತವಾಗಿ ನಾವು ಬೀದಿಗಿಳಿಬೇಕಾಗುತ್ತೆ ಮನವಿ ಮುಖಾಂತರ ಮಾಡ್ತಾ ಇದ್ವಿ ದಯವಿಟ್ಟು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ರೈತರಿಗೆ ಏನು ಮ್ಯಾಂಗೋ ರೈತರಿಗೆ ಇವತ್ತೇನು ಪಕ್ಕದಲ್ಲಿ ಆಂಧ್ರದಲ್ಲಿ ಹದಿನೈದು ಸಾವಿರ ರೂಪಾಯಿ ಟನ್ ಕೊಡ್ತಾ ಇದ್ದಾರೆ ದಯವಿಟ್ಟು ಅದನ್ನ ಘೋಷಣೆ ಮಾಡಿ ಅಂತ ಈ ಮುಖಾಂತರ ಮಾಧ್ಯಮ ಮುಖಾಂತರ ಕೇಳಿಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಸಿಎಂನವ್ರನ್ನ ಭೇಟಿ ಮಾಡಿದ್ವಿ ಜಿಲ್ಲಾಧಿಕಾರನ ಭೇಟಿ ಮಾಡಿದ್ವಿ ಸಚಿವರನ್ನ ಭೇಟಿ ಮಾಡಿದ್ವಿ ತಳ್ಳಿ ಕುತ್ಕೊಂಡಿದೀವಿ ಇದು ಯಾವ್ದು ಕಿಚ್ಚ ನಮ್ ಬಗ್ಗೆ ಗಮನ ಕೊಡ್ತಾ ಇಲ್ಲ ಬಹುಶಃ ನಾನೊಬ್ಬ ಶಾಸಕನ ನಿಮ್ಮನ್ನು ಕೇಳ್ತಾ ಇದೀನಿ ಯಾಕೆ ನಮ್ಮನ್ನ ಇಟ್ಕೊಂಡಿದೀರಿ ಕರ್ನಾಟಕ ರಾಜ್ಯ ಭೂಪಟದಲ್ಲಿ ಯಾಕೆ ಇಟ್ಕೊಂಡಿದೀನಿ ನಮ್ಮನ್ನ ಬಿಟ್ಬಿಡಿ ನಮ್ ಇದನ್ನ ಕುಡಲಿಕ್ಕೆ ನೀವ್ ಕೇಳ್ತಾರೆ ಕೊಡ್ತಾ ಇಲ್ಲ ನೀವು ಯಾರೋ ಬಂದು ಆನೆ ಕೊಡ್ತಾ ಇದ್ರಿ ಆನೆ ಕೊಡ್ತಾ ಇದೀರಿ ಇರ್ಲಿ ನಿಮ್ಮ ಮತ್ತು ಸಂಬಂಧ ಬೆಳಿಲಿ ಆದ್ರೆ ಪಕ್ಕದಲ್ಲಿ ಐದು ಕಿಲೋಮೀಟರ್ ಒಂದು ನಾಲೆ ಹೋಗ್ತಾ ಇದೆ ಇದನ್ ಕೇಳಿಕ್ ನಿಮ್ಗೆ ಇದು ಔದಾರ ಇಲ್ವಾ ಪಕ್ಕದಲ್ಲಿ ಒಂದು ಕೆಜಿಎಫ್ ಮುಖಾಂತರವಾಗಿ ವಿಕೋಟ ಮುಖಾಂತರವಾಗಿ ನಾಳೆ ಹೋಗ್ತಾ ಇದೆ ಕೃಷ್ಣ ನೀರು ನಮನ್ ಕೇಳ ಅರ್ಕಾರ ಇಲ್ವಾ ನೀರ್ ಕೊಡಿ ಅಂತ ನಮ್ಮ ಪಾಲ್ ಕೇಳಿ ಇಲ್ವಾ ನಾವು ನಮ್ಗೆ ಏನ್ ಕೇಳ್ತಾ ಇದೀವಿ ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಭೂಪಟದಲ್ಲಿ ಇದೇ ಅದಕ್ಕೆ ಗುರುಸಿ ಅಂತ ಕೇಳ್ತಾ ಇದ್ದೀವಿ ತಪ್ಪ ನಮ್ದು ನಮ್ ಯಶಸ್ ಅಂದಾನ ಕೇಳ್ತಾ ಇದೀವಿ ನಿಮ್ಮನ್ನ ನೀವು ಕೂಡ ನಮ್ ಗೊತ್ತು ಕೇಳ್ತಾ ಇದೀವಾ ಕೇಳೋ ಬಿಟ್ಬಿಡಿದ್ವಿ ನಾವು ದಯವಿಟ್ಟು ಇದಕ್ಕೆ ಈ ಕೂಡಲೇ ಸ್ಪಂದಿಸ್ತಾ ಇದ್ರೆ ನಾಳೆ ನೀವು ನೋಡತಕ್ಕಂತ ನಾವ್ ಯಾವದೇ ಕಾರಣಕ್ಕೂ ನಾಳೆ ಡಿಸ್ಟರ್ಬ್ ಮಾಡಕ್ಕೆ ನಿಮ್ಗೆ ಅವಮಾನ ಮಾಡಿ ನಾವು ಬರೋದಿಲ್ಲ ಒಂದು ನಿಮ್ಮನ್ನು ಮನವಿ ಮಾಡ್ತಾ ಇದ್ದೀವಿ ಬಹುಶಃ ನಿಮ್ಗೆ ಏನಾದ್ರೂ ನಮ್ಮ ಕಾಳಜಿ ಬಗ್ಗೆ ನಮ್ಮ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಕೈ ಮಾನ್ಯ ಮುಖ್ಯಮಂತ್ರಿಗಳೇ ನಾಳೆ ಈ ರೈತರಿಗೆ ಗಮನ ಘೋಷಣೆ ಮಾಡ್ತೀರ ನಂಬಿಕೆ ನಮಗಿದೆ ದಯವಿಟ್ಟು ನಿಮ್ಮನ್ನ ಮನವಿ ಮಾಡ್ತೀವಿ ಈ ಕೂಡಲೇ ಕೂಡ ಇದು ನಿಮ್ ಗಮನಕ್ಕೆ ಬಂದಿದೆ ನೀರಿನ ಅಂಶ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಬ್ಯಾನೋ ಮಾಡಿದ್ದಾರೆ ಸೋದಾಪುರಿ ನಮ್ಮ ಬ್ಯಾನ್ ಮಾಡಿದ್ದಾರೆ ಈ ಕೂಡಲೇ ಮಾತಾಡಿ ಅದನ್ನ ರೈತರಿಗೆ ಎಲ್ಲಾ ತರ ನಿಮ್ಗೆ ಗೊತ್ತಿದೆ ಗೊತ್ತೂ ಗೊತ್ತಿರೋದಕ್ಕೆ ನೀವು ಆಟಾಡ್ತಾ ಇದ್ದೀರಿ ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ ಭೂಪಟದಲ್ಲಿ ನಿಮ್ಗೆ ಎಲ್ಲಾ ಎಂ ಎಲ್ ಎಗಳು ಬೇಕು ಆರ್ ಜನಕ್ಕೆ ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎ ಬೇಕು ಎಲ್ಲಾ ರೀತಿ ಬೇಕು ರಾಜಕೀಯ ಭವಿಷ್ಯದಲ್ಲಿ ನಿಲ್ಕೊಳ್ಳೋ ಕೋಲಾರ ಜನ ಜಾಗ ಬೇಕು ನಿಮ್ಗೆ ಎಲ್ಲಾ ಬೇಕು ಆದ್ರೆ ಕೋಲಾರ ಜಿಲ್ಲೆ ಜನತಾ ಬಗ್ಗೆ ನಿಮ್ಗೆ ಕಾಳಜಿ ಮಾತ್ರ ಬೇಕಾಗಿಲ್ಲ ದಯವಿಟ್ಟು ಒಬ್ಬ ಹಿರಿಯ ಶಾಸನಾಗಿ ಮತ್ತೆ ಇಡೀ ಶಾಸಕರಾಗಿ ತಮ್ಮಲ್ಲಿ ನಿಮ್ಮನ್ನ ಬೇಡ ಇದ್ದೀವಿ ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಸ್ಪಂದಿಸಿ ಅಂತ ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೇನೆ ಸಿದ್ದರಾಮಯ್ಯ ಜೆಡಿಎಸ್ ಬಿಜೆಪಿ ಶಾಸಕರಿಗೆ ಅವರು ಭೇಟಿ ಮಾಡೋದಕ್ಕೆ ಅವಕಾಶ ನಾವು ಈಗ ಬೇರೆ ಪಕ್ಷಕ್ಕೆ ಇದನ್ನ ಧರಿಸೋದ್ ಬೇಡ ರಾಜಕೀಯ ಪಕ್ಷಕ್ಕೆ ಧರಿಸೋದ್ ಬೇಡ ಇದನ್ನ ಬಹುಶಃ ಕೋಲಾರ ಜಿಲ್ಲೆ ಶಾಸಕರಿಗೆ ಕಾಂಗ್ರೆಸ್ ಶಾಸಕರಿಗೆ ನಿಮ್ಗೆ ಕಿಚಿತ್ ಏನಾದ್ರು ಒಂದು ಮನಸ್ಸತ್ವ ಇದ್ರೆ ಖಂಡಿತವಾಗ್ಲೂ ಈ ವಿಚಾರದಲ್ಲಿ ವಿಧಿಗಿಳಿಬೇಕಾಗುತ್ತೆ ಇಲ್ಲ ನೀವು ರಾಜಕೀಯ ಮಾಡೋಂಗಿದ್ರೆ ರಾಜಕಾರಣ ಮಾಡ್ಕೊಳ್ಳಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದ್ ಮಾಡೋದು ನಮ್ಗೆ ಗೊತ್ತಿದೆ ನಾವು ಮಾಡ್ಕೊಳ್ತೀವಿ ಇದಕ್ಕೆ ರೈತರ ವಿಚಾರಗಳು ನಾವೆಲ್ಲ ಒಂದಾಗಬೇಕು ಆದ್ರೆ ನೀವು ರಾಜಕಾರಣ ಮಾಡಿ ಕೊಳ್ತಿದಿರಿ ಖಂಡಿತವಾಗ್ಲಿ ಇದು ಬದಿಗೊತ್ತಿ ರೈತರ ಬಗ್ಗೆ ಗಮನ ಕೊಡೋದು ನಮಗೆ ಗೊತ್ತಿರ್ಲಿ ರೈತರು ಇದ್ರೆ ಮಾತ್ರ ದೇಶ ಆಗ್ಲಿ ರಾಜ್ಯ ಆಗ್ಲಿ ಸಾಧ್ಯ ರೈತಪ್ಪ ಮನಸ್ಸು ಮಾಡ್ರೆ ಏನ್ ಬೇಕು ಮಾಡ್ತಾನೆ ಇದಕ್ಕೆ ಹೋಗೋದು ಬೇಡ ಈ ಒಂದು ಸನ್ನಿವೇಶಕ್ಕೆ ಹೋಗೋದು ಬೇಡ ಅಂತ ನನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ ಮೂರು ಮಂತ್ರಿ ಎಲ್ಲರನ್ನೂ ಭೇಟಿ ಮಾಡಿದ್ದೇವೆ ಈಗಿರ್ತಕ್ಕಂಥ ಮೂರು ಮಂತ್ರಿಗಳು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಕೋರ್ಟ್ ಮೇಲೆ ಹೋಗುತ್ತೆ ಅಂತ ಟ್ರೈ ಮಾಡ್ತಾ ರೈತರ ಬಗ್ಗೆ ಅವ್ರ ಗಮನ ಇಲ್ಲ ಅವ್ರಿಗೆ ಯಾವ ಮುಖ್ಯ ಯಾವ ಮಂತ್ರಿ ಕೇಜ್ ಪುಲಿ ಗಮನ ಇಲ್ಲ ಸುಧಾಕರ್ ಗಮನ ಇಲ್ಲ ಬೈತಿ ಅವ್ರಿಗೂ ಗಮನ ಇಲ್ಲ ರೈತಪ್ಪ ಈಗ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಸಪೋರ್ಟ್ ದರ್ಜೆ ಏನಾಗುತ್ತೆ ಅಂತ ಚಿಂತೆ ಮಾಡ್ತಾರೆ ರೈತರ ಬಗ್ಗೆ ಅವರಿಗೆ ಗಮನ ಇಲ್ಲ ಬಹುಶಃ ಇದ್ದಿದ್ರೆ ಇದ್ರ ಬಗ್ಗೆ ಕಾಳಜಿ ತಗೋತಾ ಇದ್ರು ಇಲ್ಲಿ ತನಕ ಕೋಲಾರ ಜಿಲ್ಲೆ ಸುಮಾರು ತಿಂಗಳ ಇದೆ ಕೆಡಿಬಿಟ್ಟು ನಡೆದು ಪ್ರಗತ ಪರಿಸ್ಥಿತಿ ಸಭೆ ನಡೆದು ತುಂಬಾ ತುಂಬಾ ತಿಂಗಳಾಗಿದೆ ಗೊತ್ತಿಲ್ಲ ಏನಕ್ಕಿಂತ ಧೋರಣೆ ಆಗ್ತದೆ ಗೊತ್ತಿಲ್ಲ ಇದು ಮಹಿಳೆ ಮುಖ್ಯಮಂತ್ರಿ ಗಮನಕ್ಕೆ ಬಂದಿದೆ ಅನ್ಕೊತೀನಿ ದಯವಿಟ್ಟು ಈ ಕೂಡಲೇ ದಯವಿಟ್ಟು ಅದನ್ನ ನಾವು ಮನವಿ ಮಾಡ್ತಾ ಇದ್ದೀವಿ ಇದನ್ನ ಸರಿಪಡಿಸ್ಬೇಕಂತ ತಮ್ಮ ಮನವಿ ಮಾಡ್ತೀನಿ